Hi friends, Hema Raghu ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಾವು ಈಗಷ್ಟೇ, ಇವತ್ತು ಇದು ಶನಿವಾರದ ವೀಡಿಯೋ ಮಾಡ್ತಾಯಿದ್ದೀನಿ. ನಾವು ಈಗಷ್ಟೇ ಮೈಸೂರಿಂದ ಬಂದು ಇವತ್ತು ಏನೋ ಸ್ವಲ್ಪ ಗಂಟ್ಲು ಕೂಡ ಕೆಟ್ಟಿದೆ ನೋಡಿ, ನೀರು ವ್ಯತ್ಯಾಸ ಎಲ್ಲ ಆಗುತ್ತಲ್ಲ, ವೆದರು ನೀರೆಲ್ಲ ವ್ಯತ್ಯಾಸ ಆಗುತ್ತಲ್ಲ, ಹಾಗಾಗಿ. ಮತ್ತು ಇವತ್ತೇನೋ ಬೆಳಗ್ಗೆಯಿಂದನೇ ಕರೆಂಟ್ ಇರಲ್ಲ ಅಂತ ನನಗೆ ವ್ಯಾಟ್ಸಪ್ಪಲ್ಲಿ ಮೆಸೇಜ್ ಬಂದಿತ್ತು. ಹಾಗಾಗಿ ಬೇಗ ಬಂದು ನಾನೊಬ್ಬಳು ಸ್ನಾನ ಮಾಡಿದೆ, ಅವರಿಬ್ಬರು ದಿನ ಸ್ನಾನ ಆಗಿಲ್ಲ. ಬಂದವರೆ ಏನು ಮಾಡೋದು ಇನ್ನು ಅಂತೇಳಿ ಸ್ನಾನ ಮಾಡ್ಕೊಂಬಂದು ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಇದೆ ನೋಡಿ, ತೋರಿಸ್ತೀನಿ ರೀ. ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಬರುತ್ತೆ ನೋಡಿ, ಕ್ಯೂಬ್ ಮಾಡಿ ಇಟ್ಕೊಂಡಿದ್ನಲ್ಲ, ಆ ಕ್ಯೂಬು ಬಿಸಿನೀರಿಗೆ ಹಾಕಿ ಇದು ಫಸ್ಟು ಕುಡಿದ್ಬಿಡೋಣ. ಕುಡಿಯೋ ತನಕ ಹಾಗೆ ಟಿಫನ್ಗೆ ರೆಡಿ ಮಾಡೋಣ ಅಂತೇಳಿ. ಅವರಿಬ್ಬರು ಆಲ್ರೆಡಿ ಹೋಟೆಲಲ್ಲಿ ಮಾಡಿಕೊಂಡ್ರು, ನಾನೊಬ್ಬಳು ಮಾಡಲಿಲ್ಲ. ಹಾಗಾಗಿ ಹೆಸರುಬೇಳೆ ಮತ್ತು ನವಣೆ ಇದೆ, ಇನ್ನು ಸ್ವಲ್ಪ ಇದೆ, ಒಂದು ಎರಡರಿಂದ ಒಂದು ಮೂರು ಸ್ಪೂನ್ ಆಗ್ಬೋದಷ್ಟೇ, ಸ್ವಲ್ಪ ಸ್ವಲ್ಪ ಇದೆ, ನಾನು ಒಬ್ಳಿಗಲ್ವ. ಹಾಗಾಗಿ ಇದು ಹೆಸರುಬೇಳೆ ಹುರಿದು ಹೆಸರುಬೇಳೆ ಮತ್ತು ನವಣೆ ಅಕ್ಕಿ ಹಾಕಿ ಕಿಚಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ ಮತ್ತು ಲೈಟ್ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು, ಮತ್ತು ಹೆಲ್ತ್ ಕೂಡ ತುಂಬ ಒಳ್ಳೇದಲ್ವ. ಹಾಗಾಗಿ ನಾನು ಒಬ್ಳಿಗೆ ಇದು ಪ್ರಿಪ್ರೇಷನ್ ಮಾಡ್ಕೊಳ್ಳೋಣ ಅಂತ ಸ್ವಲ್ಪ ಸ್ವಲ್ಪ ಒಂದು ಎರಡು ಮೂರು ಸ್ಪೂನ್ ಹೆಸರುಬೇಳೆ ಹಾಕಿದ್ದೀನಿ. ಇದನ್ನು ಕೂಡ ಎರಡರಿಂದ ಮೂರು ಸ್ಪೂನ್ ಹಾಕ್ತೀನಿ. ಇದು ಒಂದು ಪ್ಯಾಕೆಟ್ ಬಂದು I think ಇದು ಹಾಫ್ ಕೆ ಜಿ ಇರುತ್ತೆ ಅನಿಸುತ್ತೆ. ಇಲ್ಲ, ಹಾಂ, ಇದು ಹಾಫ್ ಕೆ ಜಿ ಇದೆ. ನನಗೆ ಇದೊಂದು ಟೂ ತ್ರೀ ಟೈಮ್ಸ್ ಬಂತು, ಇಲ್ಲ ಒಂದು ಫೋರ್ ಫೈವ್ ಟೈಮ್ಸೇ ಬಂತು ಅನ್ಸುತ್ತೆ. ಇದು ಖಾಲಿ ಆಗುತ್ತೆ. ನಾನು ಬೇರೆ ಮಿಲೆಟ್ಸ್ ಇದೆ, ಅದನ್ನು ಯೂಸ್ ಮಾಡ್ತೀನಿ. ಒಂದೊಂದನ್ನೇ ಯೂಸ್ ಮಾಡ್ತೀನಿ, ನಾನು ಮಿಕ್ಸ್ ಆಗೋರು ಯೂಸ್ ಮಾಡ್ತೀನಿ. ನೋಡಿ, ಇನ್ನೊಂದು ಎರಡರಿಂದ ಮೂರು ಸ್ಪೂನ್ ಇದೆ ಲಾಸ್ಟಲ್ಲಿ, ಅದನ್ನು ಕೂಡ ಹಾಕಿ ಕಿಚಡಿ ಮಾಡಿ ಇವತ್ತು ಟಿಫನ್ ಮುಗಿಸ್ತೀನಿ ಫ್ರೆಂಡ್ಸ್. ಬನ್ನಿ ನೆಕ್ಸ್ಟ್ ನೋಡೋಣ ಏನು ಮಾಡ್ತೀನಿ ಅಂತ. ನೋಡಿ ಫ್ರೆಂಡ್ಸ್, ಆಗಿದೆ, ನೋಡೋಣ ಹೇಗಾಗಿದೆ ಅಂತ ಹೇಳಿ. ಕಿಚಡಿ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಈಗ ತಿಂಡಿ ತಿಂದು ಮಿಕ್ಕಿ ಕೆಲಸ ಮಾಡ್ತೀನಿ. ವಾವ್, ಸೂಪರಾಗಿರುತ್ತೆ. ಈ ಥರ ತೆಳ್ಳಗೆ ಮಾಡಿಕೊಂಡು ಬಿಸಿ ಬಿಸಿ ತುಪ್ಪ ಹಾಕೊಂಡು ತಿಂದರೆ ಬಿಸಿ ಇದಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾನು ತುಪ್ಪ ಯೂಸ್ ಮಾಡಲ್ಲ, ಯಾಕಂದರೆ ಗಂಟ್ಲು ನೋವು ಇರೋದ್ರಿಂದ ತುಪ್ಪ ಏನು ಹಾಕೊಳ್ಳಲ್ಲ. ಹಾಗೆಯೇ ಬಿಸಿ ಬಿಸಿ ಸ್ವಲ್ಪ ತಿನ್ಕೊತೀನಿ ಒಂದು ಟೈಮ್ಗೆ. ಇವಾಗ ನೀವು ಮಾಡ್ಕೊಂಡು ತಿನ್ನಿ ಒಂದೊಂದು ಟೈಮು, ತುಂಬ ಚೆನ್ನಾಗಿರುತ್ತೆ. ಒಂದ್ಸಲಿ ಮಾಡಿಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ, ಐಡಿಯಾ ಬರುತ್ತೆ. ಬಿಸಿಬೇಳೆ ಭಾತ್ ಮಾಡ್ಕೋಬೋದು, ಕಿಚಡಿ ಮಾಡ್ಕೋಬೋದು. ಹೇಗೆ ನಾವು ಹೇಗೆ ಕ್ರಿಯೇಟ್ ಮಾಡ್ಕೋತೀವಿ, ಕ್ರಿಯೇಟ್ ಮಾಡ್ತಾರಲ್ಲ ಆ ಥರ ಕ್ರಿಯೇಟ್ ಮಾಡಿಕೊಂಡು ತಿನ್ಬೋದು. ಅದರ ಟೇಸ್ಟ್ ಮಾತ್ರ ಸಿಕ್ಕಾಪಟ್ಟೆ ಸಖತ್ತಾಗಿರುತ್ತೆ ಅಂತಲೇ ಹೇಳ್ಬೋದು.
ಹಾಗೆ ತಿಂಡಿ ಮುಗಿಸಿ ಕೆಲಸ ಎಲ್ಲ ಮುಗಿಸಿ ಮತ್ತು ಮಧ್ಯಾಹ್ನ ಅಡುಗೆಗೂ ಬೇಳೆ ದಾಲ್ ಮಾಡಿ ಅನ್ನ ಮಾಡಿಟ್ಟು ಊಟ ಮಾಡಿಕೊಂಡು, ಇದು ಸಂಜೆ ನಮ್ಮ ಏರಿಯಾದಲ್ಲೇ ಇದೆ. ನಮ್ಮ ಏರಿಯಾಯಿಂದ ಒಂದು ಹಾಫ್ ಕಿಲೋಮೀಟರ್ ಆಗ್ಬೋದು. ಅಲ್ಲಿ ಹೋದ ವರ್ಷವೂ ಕೂಡ ಗಣೇಶನ ತೊಗೊಂಡು ತೊಗೊಂಡಿದ್ದು.
ನಿಧಾನಕ್ಕೆ ನೋಡ್ರೋ ಎಲ್ಲನೂ.
ಅಲ್ಲಿ ಗಣೇಶ ನೋಡೋಕೆ ಬಂದಿದ್ದೀವಿ. ಏನಪ್ಪ ಅಂದರೆ ನಮ್ಮ ಮಕ್ಕಳು ನೋಡೋದೆಲ್ಲ ದೊಡ್ಡ ದೊಡ್ಡದೇ, ತುಂಬ ಚಿಕ್ಕದು ಲಕ್ಷಣವಾಗಿರೋದು ತುಂಬ ಗಣೇಶ ಇತ್ತು. ಬಟ್ ಆದರೆ ಲಾಸ್ಟ್ ಟೈಮು ನಾಲ್ಕರಿಂದ ನಾಲ್ಕೂವರೆ ಅಡಿ ಕೂರಿಸಿದ್ದು, ಈ ಸಲ ಐದು ಅಡಿ ಬೇಕು ಅಂತೇಳಿ ಹಠ ಮಾಡಿ ಗಣೇಶನ ನೋಡಿ ಇವಾಗ ಬುಕ್ ಮಾಡಿ ಹೋಗೋಣ. ಈಗ ಬುಕ್ ಮಾಡೋದ್ರೆ ಜಸ್ಟ್ ಸೆಲೆಕ್ಟ್ ಮಾಡಿ ಇಟ್ಟೋದ್ರೆ ಇನ್ನು, ಯಾಕಂದರೆ ಇನ್ನು ನಾಳೆ ಬೆಳಗ್ಗೆ ಎದ್ರೇ ಇನ್ನು ಗಣೇಶನ ಕೂರಿಸ್ತೀವಿ ನಮ್ಮ ಬಿಲ್ಡಿಂಗಲ್ಲಿ, ನಮ್ಮ ಮನೇಲಿ ಕೂರಿಸಲ್ಲ, ನಮ್ಮ ಬಿಲ್ಡಿಂಗಲ್ಲಿ. ಅದಕ್ಕೆ ಮೇನ್ ಇನ್ಚಾರ್ಜ್ ಬಂದು ನನ್ನ ಮಗ ಮತ್ತು ನಮ್ಮ ಪಕ್ಕದಲ್ಲ ಪಕ್ಕದ ಬಿಲ್ಡಿಂಗ್ ಒಬ್ಬ ಹುಡುಗ ಇದ್ದಾನೆ. ಇಬ್ಬರು ಪಾರ್ಟ್ನರಲ್ಲಿ ಕೂಡ ಕಲೆಕ್ಷನ್ ಮಾಡಿ ಏನೋ ಅವ್ರ ಖುಷಿಗೋಸ್ಕರ ಅವ್ರು ಇಷ್ಟಪಟ್ಟು ಮಾಡ್ತಾರೆ. ನಾವು ಇಷ್ಟಪಟ್ಟು ಮಾಡೋದಕ್ಕೆ, ಹುಡುಗರು ಇಷ್ಟಪಟ್ಟು ಮಾಡೋದಕ್ಕೆ ಯಾವತ್ತೂ ಅಡ್ಡಿ ಆಗಬಾರ್ದಲ್ಲ. ಯಾಕಂದರೆ ಅವ್ರಿಗೂ ಆಸೆಗಳಿರುತ್ತೆ, ಈ ಥರ ಎಲ್ಲ ಗಣೇಶನ ಕೂರಿಸೋದು, ಕಲೆಕ್ಷನ್ ಎತ್ತೋದು, ಅದು ಡೆಕೋರೇಷನ್ನು, ಆ ರೋಡಲ್ಲಿ ಹಂಗೆ ಮಾಡ್ತಾರೆ, ನಮ್ಮ ರೋಡಲ್ಲಿ ಹಿಂಗೆ ಮಾಡಬೇಕು ಅಂತ. ಈ ಹುಡುಗ ಇದ್ದಾನೆ ನೋಡಿ, ಇವನು ಅವ್ನು ಇಬ್ಬರು ಸೇರ್ಕೊಂಡು ಮಾಡ್ತಾರೆ. ತುಂಬ ಚೆನ್ನಾಗಿ ಮಾಡ್ತಾರೆ. ಅವರು ತುಂಬ ಕನ್ಫ್ಯೂಸ್ ಆಗ್ಬಿಟ್ಟಿದ್ದಾರೆ. ಎರಡು ಮೂರು ಗಣೇಶ ನೋಡ್ಕೊಂಬಂದು ಈ ಗಣೇಶ ನೋಡುವ, ಆ ಗಣೇಶ ನೋಡುವ ಅಂತ ಕೊನೆಗೆ ಒಂದು ಗ್ರೇ ಕಲರ್ ಗಣೇಶ ಐತೆ ನೋಡಿ, ಅದನ್ನೇ ಕೂಡ ಬುಕ್ ಮಾಡಿ ಸೆಲೆಕ್ಟ್ ಮಾಡಿ ಮತ್ತೆ ಮನೆಗೆ ಬಂದು ಗಾಂಧಿ ಬಜಾರ್ಗೆ ಬಂದಿದ್ದೀವಿ. ಗಾಂಧಿ ಬಜಾರ್ಗೆ ಏಕೆ ಬಂದಿದ್ದೀವಿ ಅಂದರೆ ಫಸ್ಟು ಗಣೇಶನ ಸೆಲೆಕ್ಟ್ ಮಾಡೋದು. ಗಣೇಶನ ಯಾವ ಸೆಲೆಕ್ಟ್ ಮಾಡ್ತೀವಿ, ಯಾವ ಕಲರ್ ಸೆಲೆಕ್ಟ್ ಮಾಡ್ತೀವಿ ಅದನ್ನ ನೋಡಿ ಹೂವು ಅಲಂಕಾರಿಕ ಡೆಕೋರೇಷನ್ ಐಟಮ್ ತೊಗೊಳ್ಳೋಣ ಅಂತೇಳಿ ಫಸ್ಟು ಗಣೇಶ ನೋಡಿದ್ರೆ ಅದು ಗ್ರೇ ಕಲರ್ ಗಣೇಶ. ಮತ್ತು ಗೌರಿ ಅಮ್ಮ ಅಂತೂ ಸಿಕ್ಕಾಪಟ್ಟೆ ಸಖತ್ತಾಗಿದ್ರು, ಲಕ್ಷಣವಾಗಿರೋದು, ದೊಡ್ಡದೇ ಗೌರಿನೂ ತೊಗೊಂಡು. ಹಾರ ಸ್ವಲ್ಪ ರೇಟ್ ಜಾಸ್ತಿ ಅನ್ನಿಸ್ತು, ಆದ್ರೂ ಪರವಾಗಿಲ್ಲ, ವಿಧಿ ಇಲ್ಲ, ಹಾರ ತೊಗೊಳ್ಳೇಬೇಕು, ಹಾರ ಇದ್ರೆ ಚೆನ್ನಾಗಿರೋದಲ್ವ. ಹಾಗಾಗಿ ಒಂದು ರೋಸ್ ಇದೆ ನೋಡಿ, ರೆಡ್ ಕಲರ್ ಇದೆ ನೋಡಿ, ಇದೊಂದು ಹಾರ ಮತ್ತು ಮಲ್ಲಿಗೆ ಹಾರ ಎರಡೂ ಕೂಡ ತೊಗೊಂಡ್ವಿ. ಮತ್ತು ಇನ್ನೂ ಏನೇನೋ ಮಾವಿನ ಸೊಪ್ಪಿರ್ಬೋದು, ಮಾವಿನ ಕಂದಿರ್ಬೋದು, ಸಾರಿ ಹಾಂ ಬಾಳೆಹಣ್ಣು ಕಂದು, ಬಾಳೆಹಣ್ಣು ಕಂದು, ಮಾವಿನ ಸೊಪ್ಪು, ಇನ್ನೂ ಐಟಮ್ಗಳೆಲ್ಲ ಬೇಕಿತ್ತು. ನಾನು ಏನು ಮಾಡಿದ್ದೆ ಅಂದರೆ ಒಂದು ಲಿಸ್ಟ್ ಬರೆದಿಟ್ಟಿದ್ದೆ ಪೂಜೆ ಸಾಮಾನು ಏನೇನು ಬೇಕು ಅಂತ. ಆ ಚೀಟಿನೇ ತರೋದು ಮರ್ತ್ಬಿಟ್ಟಿದ್ದೀನಿ. ಮತ್ತು ಇದು ಗಾಂಧಿ ಬಜಾರಲ್ಲಿ ಗಣೇಶನ ಕೂಡ ಕೂರಿಸಿದ್ರು, ಎಷ್ಟು ಗ್ರ್ಯಾಂಡಾಗಿ ಕೂರಿಸಿ ಏನೇನೋ ಪ್ರೋಗ್ರಾಮ್ ಕೂಡ ನಡೀತಾ ಇತ್ತು. ಬಟ್ ನಮ್ಗೆ ನೋಡ್ಲಿಕ್ಕೆ ಟೈಮ್ ಇಲ್ಲ, ಆಲ್ರೆಡಿ ಎಂಟೆಂಟುವರೆ ಆಗೋಗ್ಬಿಟ್ಟಿತ್ತು. ನಾನು ತುಂಬ ವೀಡಿಯೋ ಮಾಡಿ ತುಂಬ ಕಡೆ ಹೋಗಿ ಶಾಪಿಂಗ್ ಮಾಡೋದು, ತಿಂಡಿಗಳಿರ್ಬೋದು, ಮತ್ತು ಗ್ರಂಥಿಗೆ ಅಂಗಡಿದಿರ್ಬೋದು, ಮತ್ತು ರೇಷನ್ದು ಅದು ಇದು ಸಿಕ್ಕಾಪಟ್ಟೆ ನಾನು ಎಲ್ಲ ಪರ್ಚೇಸಿಂಗ್ ಹೋಗಿ ಲಾಸ್ಟಲ್ಲಿ ಇಲ್ಲಿಗೆ ಬಂದಿದ್ದೀವಿ. ಬಟ್ ಆದರೆ ನಂಗೆ ಅದೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ, ತುಂಬ ಲೇಟಾಗಿ ಹೋಗ್ಬಿಟ್ಟಿತ್ತು ಆಲ್ರೆಡಿ. ಏನಕ್ಕೆ ಇನ್ನು ಬೆಳಗ್ಗೆ ಇದ್ದರೆ ಐದೂವರೆ ಆರು ಗಂಟೆಗೆಲ್ಲ ಪೂಜೆ ಆಗಬೇಕು ಅನ್ನೋ ಇದರಿಂದ ಒಂದು ಸಾಮಾನು ಕೂಡ ಮಿಸ್ ಮಾಡೋಂಗಿರಲಿಲ್ಲ. ನಾವು ಬ್ಯಾಂಗ್ಳೂರಲ್ಲೇ ಇದ್ದಿದ್ದರೆ ಒಂದಿನ ಮುಂಚೆನೇ ಏನಾದ್ರು ಮಾಡ್ಬೋದಿತ್ತು. ಬಟ್ ನಾವು ಬ್ಯಾಂಗ್ಳೂರಲ್ಲಿಲ್ಲ, ನಾವು ಬಂದಿದ್ದೆ ಶನಿವಾರ ಬೆಳಗ್ಗೆ ಮೈಸೂರಿಂದ. ಹಾಗಾಗಿ ನಾವು ಬಂದು ಮನೇಲೆಲ್ಲ ಕೆಲಸ ಮುಗಿಸಿ ಮತ್ತೆ ಸಂಜೆ ಕೆಳಗಡೆ ಎಲ್ಲ ವಾಶ್ ಮಾಡಬೇಕಿತ್ತು, ಎಲ್ಲ ಹುಡುಗರೇ ಸೇರಿಕೊಂಡು ವಾಶ್ ಮಾಡಿದ್ರು. ಎಲ್ಲ ವಾಶ್ ಮಾಡಿ ಎಲ್ಲ ಶಾಪಿಂಗ್ ಮುಗಿಸಿ ಮತ್ತೆ ನಾವು ಲಾಸ್ಟಲ್ಲಿ ಅವರು ಒಂಬತ್ತು ಗಂಟೆ ಒಂಬತ್ತುವರೆವರೆಗೆ ಅಂತ ಹೇಳಿದರು. ಬಟ್ ಆದರೆ ಗಣೇಶನ ಅಂಗಡಿಯ ಓನರ್ ಬಂದು ನನ್ನ ಫ್ರೆಂಡ್ ಅಲ್ಲಿದ್ದಾರೆ ನೋಡಿ, ಶಾಂತ ಅಂತ, ಅವ್ರು ನನ್ನ ಫ್ರೆಂಡು. ಹಾಗಾಗಿ ನಿಮಗೋಸ್ಕರ ನಾನು ಬಂದು ಓಪನ್ ಮಾಡ್ಕೊಡ್ತೀನಿ ಬನ್ನಿ ಪರವಾಗಿಲ್ಲ ಅಂದರು. ನಾವು ಹೆಚ್ಚು ಕಡಿಮೆ ಬರೋ ತನಕ ಹತ್ತುವರೆ ಹನ್ನೊಂದು ಗಂಟೆ ಆಗಿತ್ತು ಅನ್ನಿಸುತ್ತೆ. ಎಲ್ಲ ನಮ್ಮ ಬಿಲ್ಡಿಂಗು, ನಮ್ಮ ಅಕ್ಕಪಕ್ಕ ಎಲ್ಲ ಹುಡುಗರೆಲ್ಲ ಬಂದಿದ್ದಾರೆ, ನಾನು ಬರ್ತೀನಿ ನಾನು ಬರ್ತೀನಿ ಅಂತ. ಏನೋ ಜೋಶಿ ಅವ್ರಿಗೆ ಹುಡುಗರಿಗೆ, ಆಂಟಿ ನಾನು ಬರ್ತೀನಿ, ಅಂಕಲ್ ನಾನು ಬರ್ತೀನಿ ಅಂತ ಬಂದರು. ಸರಿ ಅಂತ ಎಲ್ಲನೂ ಕರ್ಕೊಂಡೋಗಿ ಆಲ್ರೆಡಿ ನಾವು ಸೆಲೆಕ್ಟ್ ಮಾಡಿ ಬುಕ್ ಮಾಡಿದ ಸಲುವಾಗಿ ಇದಾಯಿತು. ಈ ಸಲ ನಮಗೆ ಗೌರಿ ಗಣೇಶ ಎರಡು ಸೇರಿಸಿ ಹದಿನೈದು ಸಾವಿರ ಬಿತ್ತು. ಅವರು ಇನ್ನೂ ಸ್ವಲ್ಪ ಜಾಸ್ತಿ ಹೇಳಿದ್ರು, ನಮಗೆ ಪರಿಚಯ ಇರೋದ್ರಿಂದಾಗಿ ಕಡಿಮೆ ಮಾಡಿಕೊಟ್ರು. ಗಣೇಶ ಒಂದು ಐದು ಅಡಿ ಇತ್ತು. ಗೌರಿ ಅಮ್ಮನೂ ಕೂಡ ತುಂಬ ದೊಡ್ಡದಾಗಿದ್ದರು, ಲಕ್ಷಣವಾಗಿದ್ದರು. ನಮಗೆ ಒಂಥರ ಖುಷಿ ಆಯಿತು. ನೋಡಿ, ಇದು ಗೌರಿ ಅಮ್ಮ ಇದೆ ನೋಡಿ, ಎಷ್ಟು ಲಕ್ಷಣವಾಗಿದ್ದಾರೆ ಅಂದರೆ ತುಂಬ ವೆಯ್ಟ್ ಕೂಡ ಇತ್ತು, ಸಿಕ್ಕಾಬಟ್ಟೆ ವೆಯ್ಟ್ ಇತ್ತು. ಅವಳ ಕೈಲಿ ಗೌರಿ ಇಡ್ಸೋಣ ಅಂತ ನಮ್ಮ ಕೆಳಗಡೆ ಮನೆಗೆ ಹುಡುಗಿ ಕೈಲಿ ಇಡಿಸ್ದೆ. ಬಟ್ ಅದು ತುಂಬ ತೂಕನಿತ್ತು, ಭಯ ಆಗ್ತಿತ್ತು. ಗಣೇಶ ಅಂತೂ ಸಿಕ್ಕಾಬಟ್ಟೆ ವೆಯ್ಟ್ ಇತ್ತು. ಎಷ್ಟು ಕೆ ಜಿ ಇತ್ತು ಅಂದರೆ ಒಂದು one fifty to two hundred K Gs ಏನೋ.
Rohita,
ಎಷ್ಟು ಜನ ಗಂಡಸರು ಕೈ ಹಾಕಿದ್ರು ಕೂಡ ಆಗ್ತಿರ್ಲಿಲ್ಲ, ಅಷ್ಟು ವೆಯ್ಟ್ ಇತ್ತು.
ತಿಲಕ್ ಈ ಕಡೆ ಬಾ.
ಯಾಕಂದರೆ ಗಣೇಶನ ತೊಗೊಂಡು ಹೋಗ್ಬೇಕಾದ್ರೆ ನಾವು ಪೂಜೆ ಮಾಡ್ಕೊಂಡು ತೊಗೊಂಡು ಹೋಗಬೇಕು. ಮತ್ತು ಬೆಳಗಿನ ಜಾವನೂ ಬಂದು ನಾವು ತೊಗೊಂಡೋಗೋಕ್ಕಾಗಲ್ಲ, ಯಾಕೆಂದರೆ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲೇ ಪುರೋಹಿತನೂ ಕೂಡ ಕೇಳ್ಕೊಂಬಂದಿದ್ದೆ ಹೋಗಿ. ಅವರು ಐದುವರೆಯಿಂದ ಏಳು ಗಂಟೆ ಅಂತ ಹೇಳಿದ್ರು. ಬಟ್ ಪೂಜೆ ಆಗಿದ್ದು ಲೇಟ್ ಆಯಿತು. ಬಟ್ ಅಷ್ಟೊತ್ತಿಗೆ ಬಂದು ನಾವೆಲ್ಲ ತೊಗೊಂಡು ಹೋಗೋಕ್ಕಾಗಲ್ವಲ್ಲ, ಹಾಗಾಗಿ ಮುಂಚೆನೇ ನೈಟೇ ತೊಗೊಂಡೋಗಿ ನಮ್ಮ ಆಟೋದಲ್ಲಿಟ್ಟು ಹೊಸ ಪಂಚೆ ತಂದಿರ್ತೀವಿ ಯಾವಾಗಲೂ ಕೂಡ. ಹೊಸ ಪಂಚೆನೂ ಕೂಡ ಕ್ಲೋಸ್ ಮಾಡಿ, ಮುಖನ ಗಣೇಶನ ಮುಖ ಕ್ಲೋಸ್ ಮಾಡಿ ಇಟ್ಟು ಬೆಳಗ್ಗೆ ಪುರೋಹಿತರು ಯಾವ ಟೈಮಿಂಗ್ಸ್ ಕೇಳಿರ್ತಾರೆ ಆ ಟೈಮಿಂಗ್ಸ್ ತಂದು ನಾವು ಎಲ್ಲ ಅರೇಂಜ್ಮೆಂಟು ಮತ್ತು ಡೆಕೋರೇಷನ್ ಎಲ್ಲ ಆಗಬೇಕಲ್ಲ. ಏಕೆಂದರೆ ಒಂದು ಮನೇಲಿ ಹಬ್ಬ ಆಗಿರ್ಬೋದು, ಪೂಜೆ ಆಗಿರ್ಬೋದು, ಅದಕ್ಕೂ ವಿಧಿ ವಿಧಾನಗಳಿರುತ್ತೆ. ನೋಡಿ, ಇವರಿಬ್ಬರೇ ಮೇನ್ ಇನ್ಚಾರ್ಜು, ಇವರಿಬ್ಬರು ಫ್ರೆಂಡೇ ಜಾಸ್ತಿ ಎಲ್ಲದಕ್ಕೂ ಸೇರಿರೋದು. ಮತ್ತು ಇನ್ನು ಮಿಕ್ಕಿದ ಹುಡುಗರು ಕೂಡ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾಯಿದ್ರು. ಅವರು ಕೂಡ ಎಲ್ಲ ಪೂಜೆ ಮಾಡಿದ್ರು. ಪೂಜೆ ಮಾಡಿ ಈಡ್ಗಾಯಿ ಹೊಡೆದು ಎಲ್ಲ ಅಮ್ಮನಿಗೂ ಗೌರಿ ಅಮ್ಮನಿಗೂ ಮತ್ತು ಗಣೇಶನಿಗೂ ಕೂಡ ಪೂಜೆ ಫಸ್ಟ್ ಮಾಡಬೇಕಲ್ಲ, ಪೂಜೆ ಮಾಡಿ ದೃಷ್ಟಿ ತೆಗೆದು ಈಡ್ಗಾಯಿ ಹೊಡೆದು ತೊಗೊಂಡು ಹೋಗ್ತಾಯಿದ್ದೀವಿ. ಆದರೆ ತೊಗೊಳೋದಕ್ಕಿಂತ ತೊಗೊಂಡು ಸೇಫಾಗಿ ಮನೆ ಹತ್ರ ತೊಗೊಂಡು ಹೋಗೋದಿದೆ ನೋಡಿ, ಅಲ್ಲೊಂದು ಸ್ವಲ್ಪ ದೂರ ರೋಡ್ ಚೆನ್ನಾಗಿಲ್ಲ, ತುಂಬ ಕಷ್ಟ ಆಯಿತು. ಹಂಗೂ ಕೂಡ ನಮ್ಮ ಯಜಮಾನರು ನಿಧಾನಕ್ಕೆ ಮೇಂಟೈನ್ ಮಾಡಿಕೊಂಡು ಎಲ್ಲ ತೊಗೊಂಡು ಹೋಗ್ತಾಯಿದ್ದೀವಿ. ನಮಗಂತೂ ವರ್ಷ ಬಂದರೆ ಒಂಥರ ಖುಷಿ ಆಗುತ್ತೆ. ನಮ್ಮನೆ ನಾವು ಗಣೇಶನ ಕೂರ್ಸಲ್ಲ, ಹಿಂಗೆ ಬಿಲ್ಡಿಂಗ್ ಎಲ್ಲರೂ ಕೂಡ ದುಡ್ಡು ಹಾಕ್ತೀವಿ, ಪ್ರತಿಯೊಬ್ಬರು ದುಡ್ಡು ಹಾಕ್ತಾರೆ, ಎಲ್ಲ ಮನೆಯವರು ಕೂಡ ದುಡ್ಡು ಹಾಕ್ತಾರೆ. ಎಲ್ಲರೂ ಇಷ್ಟ ಒಂದು ಸಾವಿರ ಎರಡು ಸಾವಿರ ಹಂಗೆಲ್ಲ ಹಾಕಿದ್ರು. ಮತ್ತು ರೋಡಲ್ಲಿ ನಮ್ಮದು ಚಿಕ್ಕದು ರೋಡ್ ಇದೆ, ಡೆಡ್ ಎಂಡ್ ಇದೆ, ಆ ರೋಡಲ್ಲೂ ಕೂಡ ಮಕ್ಕಳು ಕಲೆಕ್ಷನ್ ಮಾಡಿರ್ತಾರೆ.
ಅಂಕಲ್ ಫಸ್ಟ್ ಇಕ್ಕೋಬಿಡೋಣ ಅಂಕಲ್, ಮನೆಗೆ ಹೋದ್ಮೇಲೆ ಬೇಕಾ
ಪ್ರತಿ ವರ್ಷ ಒಬ್ಬೊಬ್ಬರು ಒಂದೊಂದು ಒಪ್ಕೊಂಡಿರ್ತಾರೆ. ಹೋದ ಸಲ ಹಣ್ಣು ಒಪ್ಕೊಂಡಿದ್ರು, ಅವರು ಕೂಡ ಈ ಸಲಿನೂ ಹಣ್ಣು ಒಪ್ಕೊಂಡು ಕೊಟ್ಟಿದ್ರು.
ಅಂಕಲ್? ಇಲ್ಲಿ ಎತ್ಕೊಂಡು ಹೋಗ್ಬೇಕಾದ್ರೆ ಏನು ಮುಚ್ಚೋದು ಬೇಡ, ಅಲ್ಲಿಗೆ ಹೋದ್ಮೇಲೆ ಮನೆ ಹತ್ರ ನಿಲ್ಸ್ತೀವಲ್ಲ ಆವಾಗ ಮುಚ್ಬಿಡೋಣ.
ಹೋದ ಸಲ ಪ್ರಸಾದ ಎಲ್ಲ ನಾವೇ ಕೇಟ್ರಿಂಗ್ ಕೊಟ್ಟು ಮಾಡಿಸಿದ್ದು. ಬಟ್ ಅದು ಈ ಸಲ ಯಾರೋ ಸ್ಪಾನ್ಸರ್, ಈ ರೋಡಲ್ಲೇ ಕೊನೆಯಲ್ಲೊಬ್ಬರು ಪ್ರಸಾದ ನಾವೇ ಸ್ಪಾನ್ಸರ್ ಮಾಡ್ತೀನಿ ಅಂತ ಪ್ರಸಾದ ಅವರೇ ಮಾಡಿಸ್ಕೊಟ್ಟಿದ್ರು.
ಇವಾಗ ಎತ್ಕೊಂಡು ಹೋಗ್ಬೇಕಾದ್ರೆ ಮುಚ್ಚಿದ್ರೆ ಸುಮ್ಮನೆ ಅದೇ ಅಕಸ್ಮಾತ್ ಗೊತ್ತಿಲ್ದಿರ ಏನಾರ ಮುಟ್ಟಿದ್ರು ಇದಾಗೋಗ್ತದೆ.
ಹಂಗಾಗಿ ಎಲ್ಲ ಒಬ್ಬರು ಒಬ್ಬರು ಒಂದು. ಮತ್ತು ಡೆಕೋರೇಷನ್ ಬಂದು ನಮ್ಮ ಕೆಳಗಡೆ ಮನೆಯವರು ಇದ್ದಾರೆ, ಅವರು ಹೋದ ವರ್ಷನೂ ಅವರೇ ಮಾಡಿಸಿದ್ದು, ಈ ವರ್ಷನೂ ಅವರೇ ಮಾಡಿಸಿದ್ದು. ಒಂದು ರೂಪಾಯಿ ಚಾರ್ಜ್ ಮಾಡಲ್ಲ. ಅವ್ರ ಸ್ವ ಇಚ್ಛೆಯಿಂದ ಅವ್ರ ಕೈಯಲ್ಲಿ ಏನೇನಾಗುತ್ತೋ ಅದನ್ನು ಅವರು ಅವ್ರವ್ರು ಮಾಡ್ತಾರೆ. ನಾವು ನಾವು ಕೂಡ ಕಲೆಕ್ಷನ್ ಹಾಕಿದ್ವು, ಕಲೆಕ್ಷನ್ ಹಾಕಿ ನಾವು ಇದೆಲ್ಲ ಸೇರಿ ಅರೇಂಜ್ಮೆಂಟ್ ಮಾಡಿ ಮಾಡ್ತೀವಿ.
ಯಾರಿದ್ ಕೋಳಿ?
ನಮಗಂತೂ ವರ್ಷ ಯಾವಾಗ ಬರುತ್ತೆ ಗೌರಿ ಗಣೇಶ ಹಬ್ಬ ಅಂತಲೇ ವೆಯ್ಟ್ ಮಾಡ್ತಿರ್ತೀವಿ.
ಏ ಡ್ರಮ್ಮು ಕಣ ಅವ್ನ್ಲು.
ಬಟ್ ಆದರೆ ಗೌರಿ ಗಣೇಶ ಹಬ್ಬದ ದಿನ ಮಾಡೋಕ್ಕಾಗಲ್ಲ, ಹಬ್ಬದಲ್ಲಿ ನಮ್ಮ ಮನೇಲೂ ಹಬ್ಬಗಳಿರುತ್ತಲ್ವ, ಹಂಗಾಗಿ ಹಬ್ಬ ಕಳೆದ್ಮೇಲೆ ಒಂದು ಭಾನುವಾರ ಸೇರಿಸ್ಕೊಂಡು ಮಾಡ್ತೀವಿ.
ಇವನು ಇವನು ಅವನ್ದಾಗುತ್ತೆ.
ಏಕೆಂದರೆ ಭಾನುವಾರನೇ ಮಕ್ಳಿಗೆ ರಜೆ ಇರುತ್ತಲ್ವ, ಹಾಗಾಗಿ ಭಾನುವಾರ ಇದ್ದರೆ ಸರಿ ಹೋಗುತ್ತೆ ಅಂತೇಳಿ ಮಾಡ್ತಾಯಿದ್ದೀವಿ. ನೋಡಿ, ಹಣ್ಣು ಕಾಯೆಲ್ಲ ಇದು ಮಾಡಿ ಪೂಜೆ ಎಲ್ಲ ಮಂಗಳಾರತಿ ಎಲ್ಲ ಮಾಡಿ ಮಾಡ್ತಾಯಿದ್ದೀವಿ. ಮಕ್ಳಿಗೆ ಎಷ್ಟು ಖುಷಿ ಅಂದರೆ ಆ ಖುಷಿ ಕಂಟ್ರೋಲ್ ಮಾಡೋಕ್ಕೆ ಆಗ್ತಿಲ್ಲ, ಅಷ್ಟು ಖುಷಿಲಿದ್ದಾರೆ. ಎಷ್ಟು ಐದಾರು ಜನ ಗಂಡಸರು ಸೇರಿಕೊಂಡ್ರು ಕೂಡ ಎತ್ತಕ್ಕಾಗ್ತಿಲ್ಲ ಗಣೇಶಪ್ಪನ್ನ, ಅಷ್ಟು ವೆಯ್ಟ್ ಇದ್ದರು, ಅಷ್ಟು ದೊಡ್ಡ ಗಣೇಶ. ಆಮೇಲೆ ನಮ್ಮ ಬಿಲ್ಡಿಂಗಲ್ಲಿ ನಮ್ಮ ಬಿಲ್ಡಿಂಗ್ ನಮ್ಮ ರೋಡವ್ರು ಹೇಳ್ತಾಯಿದ್ರು, ಇನ್ನೂ ಸ್ವಲ್ಪ ಚಿಕ್ಕ ಗಣೇಶ ತೊಗೊಂಬನ್ನಿ, ತುಂಬ ಕಷ್ಟ ಆಗುತ್ತಲ್ವ ಅಂತ. ಆದರೆ ಮಕ್ಕಳು ಮಾತ್ರ, ಆದರೂ ಮಕ್ಕಳು ಮಾತ್ರ ಕೇಳಲ್ಲ, ಮಕ್ಕಳು ಖುಷಿಗೆ ಕೊನೆಯೇ ಇಲ್ಲ ಅಂತ ಹೇಳ್ಬೋದು.
ಏನೋ ಒಂಥರ ಅವ್ರಿಗೆ ಖುಷಿ, ಏನು ಕೂಗಾಡ್ತಾಯಿದ್ರು, ಕಿರ್ಚಾಡ್ತಾಯಿದ್ರು, ತುಂಬ ಇಷ್ಟಪಟ್ಟರು. ಗಣೇಶ ಗೌರಿನ ಮಾತ್ರ ನಮ್ಮ ರೋಡಲ್ಲಿ, ನಮ್ಮ ಏರಿಯಾದಲ್ಲಿ ಎಲ್ಲ ಬಂದು ಬಂದು ನೋಡ್ಕೊಂಡೋಗಿ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ತುಂಬ ಲಕ್ಷಣವಾಗಿದೆ, ಫಿನಿಶಿಂಗ್ ಚೆನ್ನಾಗಿದೆ, ಪೇಂಟ್ ಕಲರ್ ಚೆನ್ನಾಗಿದೆ ಅಂತ ಗಣೇಶನ ಬಗ್ಗೆನೇ ವರ್ಣನೆ ಮಾಡೋಕ್ಕೆ ಶುರು ಮಾಡಿದ್ರು. ಬಟ್ ಮಾತ್ರ ತುಂಬ ಚೆನ್ನಾಗಿ ಪೂಜೆ ಎಲ್ಲನೂ ಕೂಡ ತುಂಬ ಚೆನ್ನಾಗಾಯಿತು. ಇನ್ನು ಮುಂದೆ ಇದೆ, ನಾನು ಇದನ್ನ ಟೂ ಎಪಿಸೋಡ್ ಮಾಡಾಕ್ತೀನಿ, ಯಾಕಂದರೆ ಒಂದು ಹಾಕಿದ್ರೆ ತುಂಬ ಲಾಂಗ್ ಹೋಗ್ಬಿಡುತ್ತೆ. ಹಾಗಾಗಿ ಟೂ ಎರಡು ಭಾಗ ಮಾಡಿ ಇವತ್ತೊಂದು ಸಲ ಹಾಕ್ತೀನಿ, ನೆಕ್ಸ್ಟ್ ಇನ್ನೊಂದು ದಿನ ಒಂದು ಸಲ ಹಾಕ್ತೀನಿ. ನಮಗೆ ಮಾತ್ರ ತುಂಬ ಖುಷಿಯಾದ ಮಕ್ಕಳಂತೂ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂದರೆ ಒಂದು ತಿಂಗಳಿಂದನೇ ತಿಂಗಳಿಂದನೇ ಶುರು ಮಾಡ್ತಾರೆ. ಇದು ನೋಡಿ, ನಾವೆಲ್ಲ ಗಣೇಶನ ಥರ ತನಕ ನಮ್ಮ ಕೆಳಗಡೆ ಮನೆಯವರು ಇದ್ದಾರೆ ಅನ್ನಲ್ಲ ಅಣ್ಣ, ಫುಲ್ಲು ಡೆಕೋರೇಷನ್ ಹಿಂದೆಗಡೆ ಫ್ರೇಮ್ ಆಗಿರ್ಬೋದು, ಗಿಡಗಳಾಗಿರ್ಬೋದು, ಟೇಬಲ್ ಆಗಿರ್ಬೋದು, ಆನೆ ಇರ್ಬೋದು, ಮ್ಯಾಟ್ ಇರ್ಬೋದು, ಪ್ರತಿಯೊಂದು ಕೂಡ ತಂದು ಅವರು ರೆಡಿ ಮಾಡಿ ಇಟ್ಟಿದ್ದಾರೆ.
ಆಯ್ತಪ್ಪ, ಲೈಟು ಸಾಕಪ್ಪ. ನಾಳೆ ಎಲ್ಲೋ ಹಾಕ್ಲಿ, ಒಂದು ಎರಡು ಮೂರು ದಿನ ಬಿಟ್ಟು.
ಲೈಟಿಂಗ್ಸು ಎಲ್ಲನೂ ಕೂಡ ಈಗ ರೆಡಿ ಮಾಡಿ ರಾತ್ರಿನೇ ಇಟ್ಟರೆ ಬೆಳಗಿನ ಜಾವ ಪೂಜೆ ಸರಿ ಹೋಗುತ್ತೆ ಅಂತ ನಮ್ಮ ಮಕ್ಕಳನ್ನೇ ಕೂಡ ಎಲ್ಲ ವಟಾರ ಇದೆಲ್ಲ ತೊಳೆದು, ಪ್ಯಾಸೇಜ್ ಎಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡಿದ್ರು.
ಏನು ನನಗೆ ಯಾಕೋ ಗೊತ್ತಿಲ್ಲ, ವೀಡಿಯೋನೇ ಮಾಡೋಕ್ಕೆ ಆಗ್ತಾ ಇಲ್ಲ, ಏನೋ ಅಂತಾನೆ ಗೊತ್ತಾಗ್ತಾ ಇಲ್ಲ.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ನಾಳೆನೂ ಕೂಡ ಇನ್ನೂ ಮುಂದುವರಿಯುತ್ತೆ. ನಾಳೆ ಬೆಳಗ್ಗೆಯಿಂದ ಪೂಜೆ ಹೇಗೆ ನಡೆಯುತ್ತೆ, ಹೇಗಾಯಿತು ಅಂತ ಪ್ಲೀಸ್ ನೋಡಿ, ಪೂರ್ತಿ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಿ ಅಂತೆ.
ಟ್ಯೂಸ್ಡೇ ಹಾಂ, ನಾನು ಇನ್ನು ನಿನ್ನೆ ಮೊನ್ನೆನೂ ಸ್ವಲ್ಪ ವೀಡಿಯೋ ಮಾಡಿದ್ದೀನಿ, ಅದನ್ನು ಕೂಡ ಮಾಡೋಕ್ಕೆ ಟೈಮ್ ಇಲ್ಲ. ಇವತ್ತು ಕರೆಂಟೇ ಇಲ್ಲ.
ಇವತ್ತಿನ ವಿಡಿಯೋ ಇಲ್ಲಿಗೆ ಏನು ಮಾಡ್ತೀನಿ.
ಹಾಂ ಹಾಂ, ಎಡಿಟ್ ಮಾಡೋಕ್ಕೆ.
Thank you, bye friends.